ಗೌಡನ ಕನಸಲ್ಲಿ ಬಂದು ಕನ್ನಡಾಂಬೆಯ ಪ್ರತಿರೂಪದೊಳು ನಿಂದು ನೀನಂದು ನೆಲೆಸಿದೆ ಬೆಂದ ಕಾಳೂರೆಂಬ ಬೆಂಗಳೂರಲ್ಲಿ. ಹೈ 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 ಬಂದಾಳೋ ನಮ್ಮಮ್ಮ ಅಣ್ಣಮ್ಮ ದೇವತೆ, ತಂದಾಳೋ ಆನಂದ ನಮ್ಮೂರಿಗೆ. ತಾಯಿ ಕೃಪೆಗಾಗಿ ಬಂದೇವು ನಾವಾಗಿ, ನಮ್ಮನ್ನು ಸಲಹಲೆಂದು ಬಂದ ನಮ್ಮಮ್ಮ. ನಸು ಮುನಿಸಿನಿಂದ ನಮ್ಮಮ್ಮ ಬಂದಾಗ ಜರಿಯದಿರಿ ಜಗದಾಂಬೆ ಇವಳು. ಮಾರಿ ಹೆಮ್ಮಾರಿಯಲ್ಲ ಕರುನಾಡರಾಳಿದ ಒಡೆಯರ ದೇವಿ ಚಾಮುಂಡಿ ತಾಯಿ ಈ ನಮ್ಮ ದೇವಿ.
ಅಡಿಯಿಟ್ಟು ಬರುತ್ತಾಳೆ ಅಣ್ಣಮ್ಮ ದೇವಿ, ಮುಡಿಯಿಟ್ಟು ಬರುತ್ತಾಳೆ ಈ ನಮ್ಮ ದೇವಿ.
ಹಿಂಗೋಲ ಹೊತ್ತವಳೆ ಈ ನಮ್ಮ ದೇವಿ, ಇನಿಪುಗನ್ನಡದ ಚಾಮುಂಡಿ ತಾಯಿ.
ಬಂದಾಳೋ ನಮ್ಮಮ್ಮ ಅಣ್ಣಮ್ಮ ದೇವತೆ, ತಂದಾಳೋ ಆನಂದ ನಮ್ಮೂರಿಗೆ.
ಜೈ ಮಾರುತಿ ಸರ್ಕಲ್ನಲ್ಲಿ ನಲವತ್ನಾಲ್ಕನೇ ವರ್ಷದ ಊರಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಸಹ ತುಂಬ ಸಂತೋಷ ಆಗ್ತಾ ಇದೆ. ಈ ಒಂದು ಶ್ರೀ ಅಣ್ಣಮ್ಮ ಸೇವಾ ಸಮಿತಿ ವತಿಯಿಂದ ಅಧ್ಯಕ್ಷರಾದಂಥ ಶ್ರೀ ಮಂಜುನಾಥ್ ಅವರ ನೇತೃತ್ವದಲ್ಲಿ ನಿನ್ನೆಯಿಂದಲೂ ಸಹ ಅದ್ದೂರಿಯಾಗಿ ಊರಹಬ್ಬ ನಡೀತಾ ಇದೆ. ನಮ್ಮ ಜೈ ಮಾರುತಿ ನಗರದ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಊರಹಬ್ಬವನ್ನು ತುಂಬ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಈ ಊರಹಬ್ಬದ ವಿಶೇಷತೆ ಏನಪ್ಪ ಅಂದರೆ, ಇವತ್ತು ನಲವತ್ನಾಲ್ಕನೇ ವರ್ಷ ಆಗಿರೋದ್ರಿಂದ ಒಂದು ಎರಡು ಸಾವಿರ ಜನಕ್ಕೆ ಇವತ್ತು ನಾನ್ ವೆಜ್ ಊಟದ ವ್ಯವಸ್ಥೆಯನ್ನು ಸಹ ಬಯಲುರಂಗ ಮಂದಿರದಲ್ಲಿ ಮಾಡಲಾಗಿದೆ ವಿಶೇಷವಾಗಿ. ಹಾಗೆ ವೆಜ್ ಊಟದ ವ್ಯವಸ್ಥೆ ಜೈ ಮಾರುತಿ ಸರ್ಕಲಲ್ಲೂ ಸಹ ಮಾಡಲಾಗಿದೆ. ಮೂರು ಸಾವಿರ ಜನಕ್ಕೆ ಒಟ್ಟು ತಾಯಿಯ ಪ್ರಸಾದವನ್ನು ಸವಿಬೇಕಂತ ಅವಕಾಶ ಇದೆ. ಏನು ನಮ್ಮ ಜೈ ಮಾರುತಿ ನಗರದ ಮುಖ್ಯ ಬೀದಿಯಲ್ಲಿ ರಾತ್ರಿ ಅಣ್ಣಮ್ಮ, ದುಗ್ಲಮ್ಮ, ಬನಶಂಕರಮ್ಮನ ತಗೊಂಬಂದು ಇಲ್ಲಿ ಕೂರಿಸಿ ಈ ಗ್ರಾಮಕ್ಕೆ ಒಳ್ಳೇದಾಗಲಿ, ಇಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳು ಎಲ್ಲದೂ ಒಳ್ಳೇದಾಗಲಿ ಅಂತ ಹೇಳಿ ಶ್ರೀ ಅಣ್ಣಮ್ಮ ಸೇವಾ ಸಮಿತಿ ಇವತ್ತು ಆ ಊರಹಬ್ಬವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಊರಹಬ್ಬಕ್ಕೆ ಎಲ್ಲರೂ ಸಹ ಹೆಚ್ಚಿನ ರೀತಿಯಲ್ಲಿ ಎಲ್ಲ ನಾಗರಿಕ ಬಂಧುಗಳು ಸಹ ಹೆಚ್ಚಿನ ರೀತಿಯಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ. ಹಾಗೆ ಏನಿಲ್ಲಿ ನಮ್ಮ ಜೈ ಮಾರುತಿ ಸರ್ಕಲಲ್ಲಿ ತುಂಬ ಎಲ್ಲ ಹಳ್ಳಿಯಿಂದ ಬಂದಿರತಕ್ಕಂಥ ಜನರಲ್ಲಿ ವಾಸವಾಗಿರ್ತಕ್ಕಂಥ ಪ್ರದೇಶ, ನಾಗರಿಕ ಪ್ರದೇಶ. ಇವತ್ತು ಎಷ್ಟು ಹಳ್ಳಿಗಳು ನೋಡಿದ್ದೀವಿ, ಯಾವುದೇ ಒಂದು ಊರ ಹಬ್ಬ ನಾಟಕ ಹರಿದಿನಗಳು ಮಾಡೋಕ್ಕೆ ಕಷ್ಟ ಇದೆ. ಅಂಥದ್ರಲ್ಲೂ ಸಹ ಬೆಂಗಳೂರು ಹೃದಯ ಭಾಗದಲ್ಲಿ ಈ ರೀತಿ ಒಗ್ಗಟ್ಟಾಗಿ ಸೇರಿ ಹಬ್ಬ ಮಾಡ್ತಕ್ಕಂಥದ್ದು, ಈ ರೀತಿಯಾದ ಹಳ್ಳಿಯ ಸೊಗಡನ್ನು ಮಾಡ್ತಕ್ಕಂಥದ್ದು, ಒಂದು ಮರಿ ಕಡೆಯದಿರ್ಬೋದು, ನೂರಾರು ಜನ ಆರತಿ ತಂದು ಊರಹಬ್ಬನ ಮಾಡ್ತಾ ಇದೀವಲ್ಲ, ಅದು ನಿಜವೂ ಸಹ ತುಂಬ ಹೆಮ್ಮೆ ವಿಷಯ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ನಮ್ಮ ಮಹಾಲಕ್ಷ್ಮಣ ಕ್ಷೇತ್ರದ ಜನಪ್ರಿಯ ಸಚಿವರು, ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಂತ ಶ್ರೀ ಗೆ ಗೋಪಾಲಯ್ಯನವರು ಸಹ ಆಗಮಿಸ್ತಾ ಇದ್ದಾರೆ. ಹಾಗೆ ಎಲ್ಲ ಸಹಪಾಠಿಗಳು ಎಲ್ಲ ಯಾವುದೇ ಒಂದು ಪಕ್ಷ ಭೇದ ಇಲ್ದಲೆ, ಇಲ್ಲಿ ಕಾಂಗ್ರೆಸ್, J D S, B J P ಇರ್ಬೋದು, ಯಾವುದೋ ಪಕ್ಷ ಇಲ್ದಲೆ ಎಲ್ಲರೂ ಸಹ ಒಗ್ಗಟ್ಟಾಗಿ ಸೇರಿ ಈ ಒಂದು ಊರಹಬ್ಬವನ್ನು ತುಂಬ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ಹಾಗೆ ರಾತ್ರಿ ಒಂದು ಪೌರಾಣಿಕ ನಾಟಕವನ್ನು ಸಹ, ಗ್ರಾಮೀಣ ಸೊಗಡದ ನಾಟಕ ರಾಜ್ಯ ಶತ್ರುತ ಸಿನಿಮಾ ಎಂಬ ನಾಟಕವನ್ನು ಅಭಿನಯಿಸಿದ್ದಾರೆ. ಇವತ್ತು ಸಂಜೆ ಆರು ಮೂವತ್ತಕ್ಕೆ ವಾದ್ಯಗೋಷ್ಠಿಯನ್ನು ಆರ್ಕೆಸ್ಟ್ರಾ ಇದೆ. ನಾಳೆ ಜೈ ಮಾರುತಿ ನಗರದ ಮುಖ್ಯ ಬೀದಿಗಳಲ್ಲಿ ತಾಯಿಯ ಮೆರವಣಿಗೆಯನ್ನು ಸಹ ಹಮ್ಮಿಕೊಂಡಿದ್ದೀವಿ. ಈ ಎಲ್ಲದಕ್ಕೂ ಸಹ ಸಹಕಾರ ಕೊಡ್ತಾ ಬಂದಿರತಕ್ಕಂಥ ಎಲ್ಲ ಭಕ್ತ ಮಹಾಶಯರಿಗೂ ತಾಯಿ ಅಣ್ಣಮ್ಮ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.